మీరు ఓకేనా చూపిస్తారా చూపించు చూపిస్తారా చూపించు ఐ కార్డు చూపిస్తాను

ಅದು ಸೇಮನೆ ಹೇಳು ಹೇಳ್ತಾರಾ ತಿಲೇಗೆ ನಮ್ಮವರು ಜಾಸ್ತಿ ಆಗ್ತಾವಾ ಆಪ ಬಾಜತ್ ಜಾಸ್ತಿ ಆಗ್ತಾರಾ ನೀರು ಈ ರಿಪೋರ್ಟರ್ ನೀ ಬಾಜತ್ ನೀನು ನೀನೆಲ್ಲ ಸೇರಿ ಹೋಗ್ಲೇ ನಾನು ರಿಪೋರ್ಟರ್ ನಾನು ಬಾಜತ್ ಇಂದೆ ಹಾ ನೀನು ನೀನು ಬಾಜತ್ ಜಾಸ್ತಿ ಇತ್ತು ಅದು ನೀನು ಬಾಜತ್ ಜಾಸ್ತಿ ಆಗೋದು ಕಣೋ ನಾನು ಹೇಳ್ತೀನಿ आप डिस्ट्रीब्यूटर में नाम रहा? नाम रहा? हाँ, नाम रहा तेरा? आ ओके ना, आई कॉल चूपीस साला, चूपीस बोले, चूपीस साला, चूपीस आई कॉल चूपीस डिस्ट्रीब्यूटर में नाम रहा? नहीं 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 नहीं